ಶ್ರಾವಣದ ಮಾಸದ ನಿಮಿತ್ತ ಸುಕ್ಷೇತ್ರ ಶಲವಡಿ ಗ್ರಾಮದಲ್ಲಿ ಶ್ರೀ ಗುರುಶಾಂತೇಶ್ವರ ಮಠದಲ್ಲಿ ಶರಣಬಸವೇಶ್ವರ ಪುರಾಣ ನಿಮಿತ್ತ ಶರಣಬಸವೇಶ್ವರ ಉಪಯೋಗ ಮಾಡಿದಂಥ ಸಾಮಗ್ರಿಗಳನ್ನು ನಮ್ಮೂರಿನ ಬಡಿಗೇರ ಅವರಾದ ಮುದುಕಪ್ಪಣ್ಣವರು ಹಾಗೂ ಬಸಣ್ಣ ಅವರು ಎಲ್ಲರೂ ಕೂಡಿ ಇಷ್ಟೆಲ್ಲ ಸಾಮಗ್ರಿಗಳನ್ನು ಮಾಡಿದ್ದಾರೆ. ಈ ಸಾಮಗ್ರಿಗಳ ಕೂಡ ಅರುಣ್ ಕುಮಾರ್ ಮಜ್ಜಿಗೆ ಅವರು ಒಂದು ಜೊತೆ ಹೋರಿಯನ್ನು ಕೊಡಿಸಿದ್ದಾರೆ. ಆ ಹೋರಿಯನ್ನು ಹಾಗೂ ಇಲ್ಲಿ ಮಾಡಿದಂಥ ಎಲ್ಲ ಸಾಮಾನುಗಳನ್ನು ಕೂಡ 21 ಈ ಹೋರಿಗಳ ಸವಾಲಾಗುತ್ತಾ 22ಕ್ಕೆ ಸವಾಲು ಮುಗಿತಾವು. ಆಸಕ್ತಿ ಉಳ್ಳ ಎಲ್ಲ ರೈತ ಬಾಂಧವರು ಬಂದು ಈ ಸವಾಲಿನಲ್ಲಿ ಶರಣಬಸವೇಶ್ವರ ಆಶೀರ್ವಾದ ಪಡೆದುಕೊಂಡು ಈ ಸವಾಲಿನಲ್ಲಿ ಎಲ್ಲರೂ ಕೇಳಿ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಎಲ್ಲ ರೈತ ಬಾಂಧವರಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಸಾಮಾನುಗಳ ಸವಾಲು, ಅದಕ್ಕಿಂತ ಪೂರ್ವದಲ್ಲಿ ಹೋರಿಗಳ ಸವಾಲು 21ರಿಂದ ಚಾಲು ಆಕ್ಕವು. ಅದಕ್ಕಿಂತ ಪೂರ್ವದಲ್ಲಿ ಸಾಮಾನುಗಳ ದಿನ ದಿನ ಕಮಿಟಿಯವರ ಹೇಳಿದ ಪ್ರಕಾರ ಸವಾಲುಗಳನ್ನು ಮಾಡುತ್ತಾ ಮುಗಿಸುತ್ತಾ ಬರ್ತಾವೋ. ಆ ಎಲ್ಲ ಸಾಮಾನುಗಳನ್ನು ತೆಗೆದುಕೊಳ್ಳಲು ಎಲ್ಲರೂ, ಎಲ್ಲ ರೈತ ಬಾಂಧವರು ಒಳ್ಳೆಯ ಸಾಮಾನುಗಳನ್ನು ಮಾಡಿದ್ದಾರೆ. ಒಳ್ಳೆ ಎರಡಲ್ಲ ನಾಲ್ಕಲ್ಲಿ ಹೋರಿಗಳನ್ನು ತಂದಿದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು ಇದರಲ್ಲಿ ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಏ, ಯಾರು?